ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಸರ್ವರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. इस वचन का भावार्थ क्या होता है? इस भारत देश के अंदर इतना स्वार्थी लोग है, इतना स्वार्थी लोग है, दुनिया की किसी देश में नहीं मिलेगा। यहाँ पर भगवान के बारे में, जात पात के बारे में, ऊंच नीच के बारे में, भेदभाव के बारे में, ये सारे सारे इसके ऊपर तो बिना मेहनत के जीने वाले लोग ज़्यादा हो गए। इनको सच बोले तो उनको बहुत बुरा लगता है। तो शरणों ने इनका पूरे झूठे पाखंडवाद को, अंधविश्वास को 12वीं शताब्दी में महात्मा बसवन्ना जी एक प्रधानमंत्री होकर Anubhava mantapa स्थापन करके ऐसे वचन लिखा है। कोई बड़ा नहीं होता, जो ये शरीर ही एक मंदिर है समझकर आत्म साक्षी से मेहनत करके जो जीता है ना, वो इंसान बड़ा होता है। ये कहा। ಇನ್ನೊಂದು ಬಸವಣ್ಣನವರ ವಚನ. ವೇದಶಾಸ್ತ್ರದವರ ಹಿರಿಯರೆನ್ನೇನು, ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೇನು, ಇವರು ಹಿರಿಯರುಗಳೇ ಯಾಗ ನಟ್ಟು ವಿಗಪಾಣರು, ಇದಕ್ಕಿಂತ ಅಧಿಕ ಸಾಧಿಸಿದವರೇನು ಕಿರಿಯರೇ? ಇಂತೂ ವಿದ್ಯಾ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳು ನಮ್ಮ ಕೂಡಲ ಸಂಗನ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸು, ಸಾಧನೆಯನ್ನೇ ಸಾಧಿಸುವುದು. ಗಡ್ಡ ಬಿಟ್ಟುಕೊಂಡು ಗುಡ್ಡದ ಮೇಲೆ ಹೋಗಿ ಕುಂತು ಹೆಂಡತಿ ಮಕ್ಕಳಿಗೆ ಬಿಟ್ಟು ಏನು ಮೈಗಳ್ತನ ಮಾಡಿ ಹೋಗ್ಲಿಕ್ಕೆ ನಮ್ಮ ಬಸವಾದಿ ಶರಣರು ಹೇಳಿಲ್ಲ.
ಅವ್ರು ಎಲ್ಲಿದ್ದರು, ಯಾವ ಗ್ರಾಮದಲ್ಲಿದ್ದರು, ಯಾವ ಮನೆಯಲ್ಲಿದ್ದರು ಅಲ್ಲೇ ಉಳಿದುಕೊಂಡು ದಿನನಿತ್ಯ ತಮ್ಮ ತಮ್ಮ ಕಾಯಕಗಳನ್ನು ಮುಗಿಸಿಕೊಂಡು ಅಣ್ಣ ಬಸವಣ್ಣವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಇಂಥ ಒಂದು ಜಗತ್ತಿಗೆ ಸತ್ಯದ ವಿಚಾರಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರಗಳ ಮೂಲಕ ಇವತ್ತು ನಾವು ಎಲ್ಲರೂ ಕೂಡಿ ಭಾರತ ದೇಶವನ್ನು ಕಟ್ಟೋಣ, ಎಲ್ಲರಿಗೂ ಕೂಡಿ ಬಾಳಲು ಬರ್ತದೆ. ಆ ಕಾರಣಕ್ಕಾಗಿ ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ, ಈ ಎಲ್ಲ ಸಮಸ್ಯೆಗಳಿಗೆ ಸಿರ್ಫ್ ಒಂದೇ ಒಂದು ಏನಿದೆ ಅಂದರೆ ಬಸವಣ್ಣನವರ ಅನುಭವ ಮಂಟಪದ ಶರಣರ ವಚನಗಳು. ಆ ಕಾರಣಕ್ಕಾಗಿಯೇ ನಾನು ಪದೇ ಪದೇ ವಚನಗಳನ್ನು ನಾನು ಓದುತ್ತೇನೆ, ತಾವೆಲ್ಲರೂ ಕೂಡ ಓದಿರಿ. ಈ ಓದಿದ ಬಳಿಕ ಸತ್ಯ ಯಾವುದು, ಅಸತ್ಯ ಯಾವುದು, ನಮ್ಮನ್ನು ಯಾರು ಮರಳು ಮಾಡ್ತಾ ಇದ್ದಾರೆ, ನಮ್ಮ ಪರವಾಗಿ ಒಳ್ಳೆಯದನ್ನು ಯಾರು ಹೇಳ್ತಾ ಇದ್ದಾರೆ, ಇದು ಗುರುತಾಗುತ್ತದೆ. ಇಲ್ಲ ಹೋದರೆ ನೀವೆಲ್ಲರೂ ಗುಲಾಮರಾಗಿ ಏನು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಎಲ್ಲ ಹಾಳಾಗಿ ಹೋಗುತ್ತದೆ. ಇದು ಅಂತೂ ಗ್ಯಾರಂಟಿ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಆನೆಯ ಜರಿದು ಕೋಣವನೇರಿದರೆ ಯಾರೇನು ಮಾಡುವರು? ಕಸ್ತೂರಿ ಬಿಟ್ಟು ಕೆಸರನ್ನೇ ಪೂಸಿಕೊಂಡರೆ ಯಾರೇನು ಮಾಡುವರು? ಪಾಯಸ ಜರಿದು ಮದ್ಯವ ಕುಡಿದರೆ ಆರೇನು ಮಾಡುವರು? ಅರಿದರಿದು ಅರಿದರಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ವಾದಿಸಿದರೆ ಆರೇನು ಮಾಡುವರು? ಆರೇನು ಮಾಡುವರು? ಈಗ ಈ ವಚನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬಹಳಷ್ಟು ಏನು ನಾವು ಸನ್ಯಾಸಿ ಇದ್ದೀವಿ, ನಾವು ಸಮಾಜದ ಒಳ್ಳೇದು ಮಾಡ್ತಾ ಇರ್ತೀವಿ, ನಿಮ್ಮನ್ನು ಆಶೀರ್ವಾದ ಕೊಡ್ತೀವಿ, ಆಶೀರ್ವಚನ ಹೇಳ್ತೀವಿ, ಈ ಥರ ಬಹಳಷ್ಟು ಜನ 100ಕ್ಕೆ 99% ಭಾರತ ದೇಶದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಇವರು ಇಲ್ಲಿವರೆಗೆ ಯಾವುದೇ ಉತ್ಪಾದನೆ ಮಾಡಿಲ್ಲ, ಏನೇ ಒಂದು ಕಾಯಕ ಮಾಡಿಲ್ಲ, ಬರೇ ಜನರನ್ನು ಈ ಥರ. ಇದು ಬಹಳ ದೇಶದಲ್ಲಿ ಇಂಥ ಇಷ್ಟೊಂದು ಮೈಗಳ್ಳರು ಸುಳ್ಳು ಗೊಳ್ಳು ಪೊಳ್ಳು ಹೇಳಿ ಬದುಕ್ತಕ್ಕಂಥವ್ರು ಇಡೀ ಜಗತ್ತದಲ್ಲಿ ಯಾವ ದೇಶದಲ್ಲಿ ಕೂಡ ಇಲ್ಲ ಅಂಥೇಳಿ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದರಿಂದ ಅಲ್ಲಮ ಪ್ರಭುರವರು ಏನು ಹೇಳ್ತಾರೆ, ಈಗ ನಾವು ನೋಡ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣಗಳು ಇವೇನಿವೆಲ್ಲ ಮೊಬೈಲ್ಗಳಲ್ಲಿ ಬರೀ ಬಸವಣ್ಣವ್ರು ಹಂಗೆ ಹೇಳಿದರೇನು, ಬಸವಣ್ಣವ್ರು ಹಿಂಗೆ ಹೇಳಿದ್ರೇನು, ಏನು ಗೊತ್ತಿಲ್ಲ, ಒಂದು ವಚನ ಓದೋದಿಲ್ಲ, ಅದ್ರ ಗೊತ್ತಿದ್ರು ಗೊತ್ತಿಲ್ಲದಪ್ಪಲೆ ನಾಟಕ ಮಾಡತಕ್ಕಂಥದ್ದು ನೋಡಿ ಜನರ ಮೈಂಡ್, ಧ್ಯಾನ ಬೇರೆ ಕಡೆ ಒಯ್ದು ಸಾರ್ವಜನಿಕ ಕೆಲಸಗಳೆಲ್ಲ ಆಗಲಾರ್ದಂತೆ ನೋಡ್ಕೊಳ್ಳೋದು, ಆ ಸರ್ಕಾರಿ ದುಡ್ಡೆಲ್ಲ ಹಡಪ್ ಮಾಡೋದು. ಇದಕ್ಕೆ ಧ್ಯಾನ ಭಟ್ಕಾವ್. ಇದಕ್ಕೆ ನಂತರ ಹಿಂದಿ ಭಾಷೆದಲ್ಲಿ ಮನುಷ್ಯರ ಧ್ಯಾನ ಬೇರೆ ಕಡೆ ಒಯ್ಯೋದು. ಎದ್ರ ಮೇಲೆ ಅಂದರೆ ದೇವರು, ಧರ್ಮ, ಗುಡಿ, ಗುಂಡಾರ, ಏನು ಜಾತಿ, ಭೇದ ಭಾವ, ಇದೇ ಮುಂಜಾನೆ ಹಿಡಿದು ನೋಡ್ತಾ ಇದ್ದೀವಿ ನಾವು. ಈ ಎಲ್ಲ ನೋಡಿ ನೋಡಿ ನಾನು ಈ ವಚನಗಳು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ನನಗೇನು ಬೇಕಾಗಿಲ್ಲಪ್ಪ, ಎಷ್ಟೊಂದು ಮೋಸ ಮಾಡ್ತಾ ಇದ್ದಾರಲ್ಲಪ್ಪ ಅಂಥೇಳಿ ಒಂದೊಂದು ವಚನಗಳು ನನಗೆ ನೆನಪು ಬಂದಾಗ ಒಂದೊಂದು ಸಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಮ ಪ್ರಭುರವರು ಏನು ಹೇಳ್ತಾ ಇದ್ದಾರೆ, ಆಗಿನ ಕಾಲದಲ್ಲಿ ಅಂಪಾಲ ಕಾರುಗಳು ಇವೆಲ್ಲ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ವಾಹನಗಳು ಇದ್ದಿಲ್ಲ. ಅವಾಗ ಆನೆ, ಕುದುರೆ, ಒಂಟೆಗಳ ಮೇಲೆ ರಾಜರು, ಮಹಾರಾಜರು, ಶ್ರೀಮಂತರು ತಿರುಗ್ತಾ ಇದ್ದರು. ಅಂದಿನ ಒಂದು ವಿಚಾರ ಈ ವಚನದಲ್ಲಿ ಹೇಳಿದ್ದಾರೆ, ಆನೆಯ ಜರಿದು ಕೋಣವನ್ನು ಏರಿದರೆ ಯಾರೇನು ಮಾಡುವರು? ನಡಿಯಪ್ಪ, ಆನೆ ಮೇಲೆ ಕುಂತು ಹೋಗ್ಬೇಡ ಬಾ ಅಂತೇಳಿ ಕರೆದಾಗ ಅವನೇ, ನಾ ಬರೋದಿಲ್ಲಪ್ಪ, ನಾ ಕೋಣದ ಮೇಲೆ ಕುಳಿತು ಹೋಗ್ತಾ ಇದ್ದೀನಿ ಅಂದರೆ ಹೋಗಪ್ಪ ಅನ್ಬೇಕಾಗುತ್ತೆ ಅಲ್ಲ. ಮತ್ತೇನಂತಾರೆ, ಆನೆಯ ಜರಿದು ಕೋಣವನ್ನೇರಿದರೆ ಯಾರೇನು ಮಾಡುವರು? ಕಸ್ತೂರಿ ಬಿಟ್ಟು ಕೆಸರನ್ನೇ ಪೂಸಿಕೊಂಡರೆ ಯಾರೇನು ಮಾಡುವರು? ಸ್ನಾನ ಮಾಡಿ ಸ್ವಲ್ಪ ಒಳ್ಳೆಯ ಬಟ್ಟೆ ಗಿಟ್ಟೆ ಉಟ್ಕೊಂಡು ಶಿಸ್ತಾಗಿರೋಪ್ಪ ಅಂದರೆ, ಇಲ್ಲಪ್ಪ ನಾವೆಲ್ಲ ಹಾಗಿರಲ್ಲ, ನಿಮ್ಗೇನು ಬೇಕಾಗಿದೆ, ನಾ ಮೈಯೆಲ್ಲ ಕೆಸರು ಹಚ್ಕೊಂಡು ತಿರುಗ್ತೀನಿ, ನಿಮ್ದು ಏನು ಹೋಗ್ತದೆ ಅಂತ ಹೇಳೋರೇ ಇದ್ದಾರಲ್ಲ ಈ ದೇಶದಲ್ಲಿ. ಅಂಥವ್ರಿಗೆ ಏನು ಮಾಡೋಕ್ಕಾಗ್ತದೆ ಹೇಳಿ. ಮತ್ತೇನಂತಾರೆ ಅಲ್ಲಮ ಪ್ರಭುರವರು, ಪಾಯಸ ಜರಿದು ಮದ್ಯವ ಕುಡಿದರೆ ಯಾರೇನು ಮಾಡುವರು? ಪಾಯಸ ಅಂತಂದ್ರೇನು? ಹಾಲು, ಮತ್ತೇನು ಅದರಲ್ಲಿ ಸ್ವಲ್ಪ ಬೆಲ್ಲ, ಕಾಜು, ಬಾದಾಮಿ ಇಂಥದ್ದು ಏನೋ ಒಂದು ಪಾಯಸಪ್ಪ, ಆರೋಗ್ಯಕ್ಕೆ ಒಳ್ಳೇದು ಅಂಥೇಳಿ ಇದು ಕುಡಿಯಪ್ಪ, ನಿನ್ನ ಆರೋಗ್ಯಕ್ಕೆ ಒಳ್ಳೇದಾಗ್ತದ, ನೀನು ದಷ್ಟಪುಷ್ಟ ಆಗಿರ್ತಿ, ಕೆಲಸ ಮಾಡಬೇಕಲ್ಲ, ಮೈದಾಗ ಶಕ್ತಿ ಬೇಕಲ್ಲ, ಅದ್ರ ಸಲುವಾಗಿ ಇದು ತಗೋಪ್ಪ ಅಂತ ಹೇಳ್ತಾರೆ ಅಂತ ತಿಳ್ಕೊರೆ. ಎಲ್ವಿ ಏ ಅದೆಲ್ಲ ನಮಗೆ ನಡೆಯಲ್ಲಪ್ಪ, ನಮ್ಗೆ ಸರಾಯಿನೇ ಬೇಕು, ನಾನು ಸರಾಯಿನೇ ಕುಡಿತೀನಿ, ಅದನ್ನು ಕುಡಿಯೋದಿಲ್ಲ ಅಂತಂದರೆ ಅಂಥವ್ರಿಗೆ ಏನು ಮಾಡೋಕ್ಕಾಗ್ತದೆ ಹೇಳಿ. ಆಯ್ತು ಹೋಗಪ್ಪ, ಏನಾರ ಕುಡಿದು ಹೋಗು, ನಮ್ಗೆ ಏನು ಮಾಡೋದ ಅನ್ಬೇಕಲ್ಲ. ಅವತ್ತು ಕೂಡ ಇಂಥ ಪರಿಸ್ಥಿತಿ ಇದ್ದಿರಬೇಕು. ಅದನ್ನೇ ನೋಡಿ ಅಲ್ಲಮ ಪ್ರಭುರವರು ಬರೆದಿದ್ದಾರೆ. ಮತ್ತೇನಂತಾರೆ ಮುಂದಿನ ಅಲ್ಲಮ ಪ್ರಭುರವರು, ಅರಿದರಿದು ಅರಿದರಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ವಾದಿಸಿದರೆ ಆರೇನು ಮಾಡುವರು? ಎಲ್ಲ ತಿಳಿದು ತಿಳಿದು ಮತ್ತೆ ಸತ್ಯವನ್ನು ಸುಳ್ಳು ಮಾಡೋದು, ಸುಳ್ಳನ್ನು ಸತ್ಯ ಮಾಡಿ ವಾದ ವಿವಾದ ಹುಟ್ಟತಕ್ಕಂಥವ್ರು ಈಗಲೂ ಮಾಡ್ತಾ ಇದ್ದಾರೆ.
ಇದನ್ನು ನೋಡಿ ನಮಗೆ ನಿಜಕ್ಕೂ ಪದೇ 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 ಬಸವಾದಿ ಶರಣರ ವಚನಗಳನ್ನೇ ನೆನಪಿಗೆ ಬರ್ತವೆ. ನಾನು ಅದೇ ಕಾರಣಕ್ಕಾಗಿ ಇಲ್ಲಿವರೆಗೆ ನಾನು 1850ಕ್ಕಿಂತ ಹೆಚ್ಚು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ನನ್ನ ಮಾಡಿದ್ದೇನೆ ಎಂಬ ಅಹಂಕಾರ ಏನೂ ಇಲ್ಲ. ಆ ಶರಣರ ವಚನಗಳ ಮೂಲಕವೇ ನಮ್ಮ ಜೀವನ ಪಾವನವಾಗಿದೆ. ಇನ್ನೊಬ್ಬರದ್ದು ಕೂಡ ಒಳ್ಳೆಯದಾಗಲಿ. ನಮ್ಮ ಗ್ರಾಮಗಳು, ನಮ್ಮ ತಾಲೂಕುಗಳು, ನಮ್ಮ ಜಿಲ್ಲೆಗಳು, ನಮ್ಮ ರಾಜ್ಯ, ನಮ್ಮ ದೇಶ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಬದುಕೋಣ. ಈ ಕಾರಣಕ್ಕಾಗಿ ನಾನು ಪದೇ ಪದೇ ವಚನಗಳ ವಿಡಿಯೋ ಮಾಡ್ತಾ ಇರ್ತೀನಿ. ಆದ್ದರಿಂದ ತಾವೆಲ್ಲರೂ ನಿಜಕ್ಕೂ ಇವತ್ತು ದೇಶ ದ್ರೋಹಿಗಳು ಯಾರು, ದೇಶ ಪ್ರೇಮಿಗಳು ಯಾರು, ಇದು ಮೊದಲು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲ ಹೋದರೆ ನಿಮ್ಮ ಏನೇ ಹಿಂದೆ ಕುಂತು ಜಗಳ ಹಚ್ಚೋದು, ಬೆಂಕಿ ಹಚ್ಚೋದು ಮಾಡಬೇಡಿ. ವಚನಗಳ ಆಧಾರದ ಮೇಲೆ ಚಿಂತನೆ ಮಾಡಿರಿ. ಯಾವುದೋ ಒಂದು ತಿದ್ದುಪಡಿ ಮಾಡಿದು, ಕಲಬೆರಕೆ ಮಾಡಿದು ವಚನ ತಂದ್ರೆ ಅದು ವಚನ ಆಗುವುದಿಲ್ಲ. ಬಸವಾದಿ ಶರಣರ ವಚನಗಳೇನು ಹೇಗಿವೆ ಅಂದರೆ, ಒಂದು ರೈತರ ಹೊಲ ಇದೆ ಅಂತ ತಿಳ್ಕೊಳ್ಳಿ. ಈಗ ಬೇಸಿಗೆ ಬಂದಿದೆ, ಮುಂದೆ ಮಳೆಗಾಲ ಬರುತ್ತದೆ. ಅದಕ್ಕಿಂತ ಮುಂಚೆ ಆ ರೈತ ಏನು ಮಾಡಬೇಕಾಗುತ್ತದೆ ಅಂದರೆ, ಆ ಹೊಲ ಗದ್ದೆಯನ್ನೆಲ್ಲ ನೇಗಿಲು ಹೊಡೆದು ಅದನ್ನೆಲ್ಲ ಸ್ವಚ್ಛ ಮಾಡಿ ಹುಲ್ಲು ಗಿಲ್ಲೆಲ್ಲ ತೆಗೆದು ಸ್ವಚ್ಛ ಮಾಡಬೇಕಾಗುತ್ತಲ್ಲ, ಆ ಥರ. ಆ ನಂತರ ಮಳೆ ಬಂತು ಅಂತ ತಿಳ್ಕೊಳ್ಳಿ. ಆವಾಗ ಮತ್ತೆ ಬೀಜವನ್ನು, ಒಳ್ಳೆ ಬೀಜ ತಂದು ಗೊಬ್ಬರ ಬೀಜ ಹಾಕಿ ಮತ್ತೆ ಅವನು ಆ ಬೀಜ ಬಿತ್ತಬೇಕಾಗುತ್ತದೆ. ಆ ನಂತರ ಬೆಳೆಯನ್ನು ಕೊನೆಯವರೆಗೂ ರಕ್ಷಣೆ ಮಾಡಬೇಕಾಗುತ್ತದೆ. ಆವಾಗ ಮಾತ್ರ ಬದುಕಲು ಅನ್ನ ಸಿಗುತ್ತಲ್ಲ. ಹಾಗೆಯೇ ವಚನಗಳು ಹೇಗಿವೆ ಅಂದರೆ, ಈ ಶರೀರ ಎಂಬುದು ಕೂಡ ಒಂದು ದೇವಾಲಯ, ಸೃಷ್ಟಿಕರ್ತನ ದೇವಾಲಯ. ಈ ದೇವಾಲಯದೊಳಗೆ ಏನೆಲ್ಲ ಅಜ್ಞಾನದ ಕಸ ಹಾಕ್ತೀವಲ್ಲ, ಆ ಕಸ ತೆಗೆದು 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 ಮತ್ತೆ ಇಲ್ಲಿ ಅಲ್ಲ ಸೃಷ್ಟಿಕರ್ತನ ಜ್ಞಾನ ಬೀಜ, ಸೃಷ್ಟಿಕರ್ತನ ಏನು ವಚನಗಳಿವೆಯಲ್ಲ ಆ ಶರಣರದು, ಅವುಗಳನ್ನು ಬಿತ್ತಿಕೊಂಡು ಆ ವಚನದಂತೆ ನಾವೆಲ್ಲರೂ ಬದುಕಿದರೆ ಏನು ಭಾಳಷ್ಟೇನು ತ್ರಾಸಿಲ್ಲ, ಬಿಲ್ಕುಲ್ ಸರಳವಾಗಿವೆ. ಆದ್ದರಿಂದ ಇಂತಹ ಒಂದು ಸರಳವಾದ ವಿಚಾರಗಳನ್ನು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳನ್ನು ಸ್ಥಾಪಿಸಿಕೊಂಡು ಅಲ್ಲಿ ಇಂತಹ ಚಿಂತನೆಗಳನ್ನು ಮುಂದಿನ ಯುವಕರಿಗೆ ತಿಳಿಸುತ್ತಾ ಹೇಳುತ್ತಾ ಹೋದರೆ ನಮಗೆ ಯಾವ ತೀರ್ಥಕ್ಷೇತ್ರಕ್ಕೂ ಹೋಗೋದು ಬೇಕಾಗಿಲ್ಲ, ಯಾವ ಧರ್ಮಸ್ಥಳಕ್ಕೂ ಹೋಗೋದು ಬೇಕಾಗಿಲ್ಲ, ಯಾವ ಚಾರ್ ಧಾಮ್ ಹೋಗೋದು ಬೇಕಾಗಿಲ್ಲ, ಯಾವ ಗಂಗಾ ನದಿಯಲ್ಲಿ ಮುಳುಗಿದರೆ ನಮ್ಮ ಪಾಪ ಪರಿಹಾರ ಆಗ್ತದೆ ಎಂಬುದು ಈ ಸುಳ್ಳು ವಿಚಾರಗಳ ಬೆನ್ನತ್ತಿ ಹೋಗೋದು ಬೇಕಾಗಿಲ್ಲ. ಈ ದೇಹವೇ ದೇವಾಲಯವಿದೆ ಎಂದು ಅರ್ಥ ಮಾಡಿಕೊಂಡು ನಾವು ಯಾವ ಗ್ರಾಮ ಯಾವ ಪಟ್ಟಣದಲ್ಲಿರ್ತೀವಲ್ಲ, ನಾವು ಅಲ್ಲೇ ಉಳಿದುಕೊಂಡು ದಿನನಿತ್ಯ ಸಾಯಂಕಾಲ ಒಂದು ಅರ್ಧ ತಾಸು, ಒಂದು ತಾಸು ಅಲ್ಲಿ ಜ್ಞಾನದ ಚಿಂತನೆಗಳು, ಶರಣರ ವಚನಗಳ ಚಿಂತನೆಗಳು, ಧ್ಯಾನ, ಪ್ರಾರ್ಥನೆ ಒಂದೆರಡು ತಾಸು ಮಾಡಿದರೆ ನಿಜಕ್ಕೂ ನಮ್ಮ ಮನಸ್ಸು ಒಂದು ಒಳ್ಳೆಯದ ದಿಕ್ಕಿಗೆ ಹೋಗುತ್ತದೆ ಎಂದು ಒಂದು ವೈಜ್ಞಾನಿಕ ವಿಚಾರದ ಮೂಲಕ ನನ್ನ ಈ ಶರಣರ ವಚನದ ಭಾವಾರ್ಥ ಅನ್ನು ತಿಳಿಸುತ್ತಾ ನಮ್ಮ ವಿಚಾರಕ್ಕೆ ಸಮಾಪ್ತಿ ಮಾಡುತ್ತೇನೆ. ತಮ್ಮೆಲ್ಲರಿಗೂ ಮನಸ್ಸಿಗೆ ತಟ್ಟಿದೇ ಆದರೆ, ಒಂದು ಹೃದಯದಲ್ಲಿ ಹೃದಯವಿದ್ದಿದ್ದೇ ಆದರೆ, ಇವೆಲ್ಲ ನನ್ನದೇನು ಅಲ್ಲ, ನಮ್ಮ ಶರಣರ ವಚನಗಳು. ಆ ವಚನಗಳೆಂದರೆ ಎಷ್ಟು ಸೂರ್ಯನ ಬೆಳಕು ಸತ್ಯ ಇದೆಯಲ್ಲ, ಅಷ್ಟು ಸತ್ಯ ಇರುತ್ತವೆ ಎಂಬ ಈ ಕಾರಣಕ್ಕಾಗಿ ನಾನು ಪ್ರತಿನಿತ್ಯ ವಚನಗಳನ್ನು ಹೇಳುತ್ತಿರ್ತೇನೆ. ಮತ್ತು ತಾವೆಲ್ಲರೂ ಕೂಡ ಇಂತಹ ವಿಚಾರಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಆ ನಂತರ ನಿಮ್ಮ ಮನೆ, ನಿಮ್ಮ ಮನಸ್ಸು ಎಲ್ಲವೂ ಆನಂದಮಯವಾಗುತ್ತದೆ ಎಂದು ಈ ಗ್ಯಾರಂಟಿಯೊಂದಿಗೆ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತಾ, ತಮ್ಮೆಲ್ಲರಿಗೂ ಬಸವನಾಡಿನಿಂದ ಮತ್ತೊಮ್ಮೆ ಶರಣು.